ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯ ಗಜಾನನ ಸರ್ಕಲ್ ಹತ್ತಿರ HDFC bank ರಸ್ತೆಯಲ್ಲಿರುವ SGV health ಕೇರ್ನಲ್ಲಿ ಪ್ರತಿದಿನ ಬೆಳಗ್ಗೆ 8ರಿಂದ ರಾತ್ರಿ 12 ಗಂಟೆವರೆಗೂ ವಿವಿಧ ಸೇವೆಗಳು ಲಭ್ಯವಿದೆ. OPD ಸೇವೆ, IPD ಸೇವೆ, ತುರ್ತು ಚಿಕಿತ್ಸೆ, ಅಪಘಾತ ಚಿಕಿತ್ಸೆ, OT and minor procedure, ಸಕ್ಕರೆ ಕಾಯಿಲೆ ಚಿಕಿತ್ಸೆ, ಶ್ವಾಸಕೋಶ ಕಾಯಿಲೆಗಳಿಗೆ ಚಿಕಿತ್ಸೆ, nursing home, laboratory, pain management, urinary diseases, thyroid care, diet management, physiotherapy ಚಿಕಿತ್ಸೆಯನ್ನು ಮಾಡಲಾಗುತ್ತದೆ. ಇನ್ನು ಪ್ರತಿ ತಿಂಗಳು 14ನೇ ತಾರೀಕು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಸಹ ಮಾಡಲಾಗುತ್ತದೆ. ಶಿಬಿರದಲ್ಲಿ CBC, GRBS, ಸಕ್ಕರೆ ಕಾಯಿಲೆ, ಕೊಲೆಸ್ಟ್ರಾಲ್, ಕಿಡ್ನಿ ಪರೀಕ್ಷೆ, ಥೈರಾಯ್ಡ್ ಮತ್ತು ಸಮಾಲೋಚನೆಯನ್ನು ಉಚಿತವಾಗಿ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ಮಾಡಿ. ಡಾಕ್ಟರ್ ಪ್ರವಲ್ಲಿಕಾ ಜಿ ರೆಡ್ಡಿ ಮತ್ತು ಡಾಕ್ಟರ್ ಶಬ್ರಾಜ್ ಖಾನ್, ಡಾಕ್ಟರ್ ರಾಜೇಶ್ ಕಿರಣ್ KV. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7349650071 ಮತ್ತು 7259161329ಗೆ ಸಂಪರ್ಕಿಸುವುದು. ರಾಜಕಾಲುವೆಗಳು ಒತ್ತುವರಿ, ಮನೆಯ ಸುತ್ತಲೂ ನಿಂತ ಮಳೆ ನೀರು. ಚಿಂತಾಮಣಿ ನಗರ ಮತ್ತು ತಾಲೂಕಿನಾದ್ಯಂತ ಮಳೆಯ ಆರ್ಭಟ ಜೋರಾಗಿದ್ದು, ಸೋಮವಾರ ಮತ್ತು ಮಂಗಳವಾರ ಸುರಿದ ಭಾರೀ ಮಳೆಯಿಂದಾಗಿ ರಾಜಕಾಲುವೆಯಲ್ಲಿ ಹರಿಯಬೇಕಾದ ಮಳೆ ನೀರು ರಾಜಕಾಲುವೆ ಒತ್ತುವರಿಯಿಂದ ನಗರದ ರಾಜೀವ್ ನಗರ ಬಡಾವಣೆಯಲ್ಲಿರುವ ನಿವೃತ್ತ ASI ದಸ್ಕೀರ್ ಅವರ ಮನೆಗಳ ಸುತ್ತಮುತ್ತ ಮಳೆ ನೀರು ನಿಂತು ನಿವಾಸಿಗಳು ತೊಂದರೆಯಾಗಿದ್ದು, ನಗರಸಭೆ ಪೌರಾಯುಕ್ತ GN ಚಲಪತಿರವರ ಗಮನಕ್ಕೆ ತಂದ ಕೂಡಲೇ ಮನೆಗಳ ಸುತ್ತ ನಿಂತಿದ್ದ ನೀರನ್ನು JCB ಕಳಿಸಿ ಮುಂದೆ ಹರಿದು ಹೋಗುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಭಾನುವಾರ ಮಧ್ಯರಾತ್ರಿ, ಸೋಮವಾರ ಮಧ್ಯರಾತ್ರಿ 1 ಗಂಟೆಯಿಂದ ಪ್ರಾರಂಭವಾದ ಮಳೆ ಮಂಗಳವಾರ ಬೆಳಗ್ಗೆ 5 ಗಂಟೆಯವರೆಗೂ ಮಳೆ ಸುರಿಯಿತು. ನಗರದ ಪ್ರತಿಷ್ಠಿತ ಬಡಾವಣೆಗಳಾದ ರಾಜೀವ್ ನಗರ ಬಡಾವಣೆ, ಅಂಜನಿ ಬಡಾವಣೆ, ಕಿಶೋರ ವಿದ್ಯಾಭವನ್ ಮುಂಭಾಗ, ನಗರದ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವ MG ರಸ್ತೆಯ ಬೊಂಬು ಬಜಾರ್ ತಿರುವಿನಲ್ಲಿ ಸೇರಿದಂತೆ ಹಲವಾರು ರಸ್ತೆ ಮತ್ತು ಮನೆಗಳ ಪ್ರದೇಶಗಳು ಜಲಾವೃತವಾದರೆ, ಕೆಲ ಮನೆಗಳಿಗೆ ನೀರು ನುಗ್ಗಿದ ಪರಿಣಾಮ ನಿವಾಸಿಗಳು ತೀವ್ರ ತೊಂದರೆ ಅನುಭವಿಸಿದರು. ಧಾರಾಕಾರವಾಗಿ ಸುರಿದ ಮಳೆಯಿಂದಾಗಿ ಚರಂಡಿ ಮತ್ತು ರಾಜಕಾಲುವೆಗಳಲ್ಲಿ ನೀರು ತುಂಬಿ ರಸ್ತೆಗೆ ಹರಿದು ಬಂದಿದೆ. ನಗರದ ಹಲವಾರು ರಸ್ತೆಗಳಲ್ಲಿ ನೀರು ನಿಂತ ಪರಿಣಾಮ ಸಂಚಾರ ಸಹ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಇನ್ನು ನಗರ ಪ್ರದೇಶದಲ್ಲಿ ಹಾದು ಹೋಗಿರುವ ರಾಜಕಾಲುವೆಗಳನ್ನು ಒತ್ತುವರಿ ಮಾಡಿದ ಪರಿಣಾಮ ಮಳೆ ನೀರು ಮನೆಗಳಿಗೆ, ಮಳೆ ನೀರು ಖಾಲಿ ನಿವೇಶನಗಳಿಗೆ ನುಗ್ಗಿ ಅವಾಂತರ ಸೃಷ್ಟಿಸುತ್ತಿರುವ ಪರಿಣಾಮ ಹಲವಾರು ಮಂದಿ ಮಳೆ ನೀರಿನಿಂದ ಪರದಾಡಿದ ವರದಿಗಳು ಸಹ ಬಂದಿವೆ. ಇನ್ನು ನಗರದಲ್ಲಿ ಬಹುತೇಕ ರಾಜಕಾಲುವೆಗಳು ಒತ್ತುವರಿ ಮಾಡಿದ್ದು, ಅದನ್ನು ಹಲವು ವರ್ಷಗಳಿಂದ ತೆರವುಗೊಳಿಸಿದ ಪರಿಣಾಮ ನಗರದ ಪ್ರತಿಷ್ಠಿತ ಬಡಾವಣೆಗಳ ಮನೆ ಮತ್ತು ರಸ್ತೆಗಳಿಗೆ ನೀರು ನುಗ್ಗಿದ್ದು, ಇನ್ನಾದರೂ ಒತ್ತುವರಿ ಮಾಡಿರುವ ರಾಜಕಾಲುವೆಗಳ ತೆರವಿಗೆ ಮುಂದಾಗುವಂತೆ ಬಡಾವಣೆಯ ಜನತೆ ಒತ್ತಾಯಿಸಿದ್ದಾರೆ.
ಅಲ್ಲಿ ಹೋಗೋಕೆ ದಾರಿ ಆದ್ರೆ ನೋಡಿ, ಅದನ್ನ ಮಾಡಿರೋದು ಕೆಲಸ. ಇಲ್ಲಿ ಆ ಕಡೆ ನಡೀರಿ, ಹಂಗೆ ತೆಗಿಯೋಣ.
ಹಾಂ, ಹಾಕಿ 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 ಹಾಕ್ತೀನಿ.
ಡೈರೆಕ್ಟ್ ಮಿನಿಸ್ಟರ್ ಹಾಕ್ತಾನೆ.
ನೋಡಿ, ಕಾಂಟ್ರಾಕ್ಟ್ ಕೆಲಸ ಮಾಡೋನತ್ನು. ಅದು ನೀರು ಹೋಗುವ ನೀರು ಹಂಗೆ ಬಿಟ್ಟು ಹೋಗಿದ್ರೆ ಏನಾಗ್ತಾಯಿತ್ತು? ಇಲ್ಲ, ಈ ಕಡೆ ತಿರ್ಕೊಂಡು ಬರ್ತಾ ಇದೆ.
ಕೌನ್ಸಿಲರ್ ಏನು ಯೂಸ್ಲೆಸ್ ಸರ್.
ಹಾಂ.
ಬರ್ಬೇಕು ಹಾಕ್ತೀನಿ ಬಾಗ. ಫೋನ ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದಾನೆ ಕೌನ್ಸಿಲರ್. ನಂಬರ್ ಇಲ್ಲ ಕೌನ್ಸಿಲರ್ದು. ಹಾಂ.
ಇದು ಹಾಕ್ತೀನಿ ರೀ. ಇದು ಅವ್ನು ಇಂಜಿನಿಯರ್ ಆದರೆ ಹಿಂಗೆ ಮಾಡ್ತಾನ ನೋಡಿ.